ಕನ್ನಡಿಗರ ನಮಸ್ಕಾರ. ನನ್ನ ಜೊತೆ ಚೆನ್ನಮ್ಮ ಇದ್ದಾರೆ. ಚೆನ್ನಮ್ಮ ಅವರು 2 ವರ್ಷಗಳಿಂದ, ನಿಮ್ಮ ಅರ್ಜಿ ಕೊಡಿ ಮೇಡಮ್ ಅವರೇ, 2 ವರ್ಷಗಳಿಂದ ತಹಸೀಲ್ದಾರ್ ಕಚೇರಿಗೆ ಅಲಿತಾ ಇದ್ದಾರೆ. ಯಾಕೆ ಅಲಿತಾ ಇದ್ದಾರೆ, ಏನ್ ಸಮಸ್ಯೆ ಅಂತ ಹೇಳಿ ಕೇಳೋಣ. ಏನ್ ಸಮಸ್ಯೆ ಚೆನ್ನಮ್ಮ ಅವರೇ ನಿಮ್ದು?
ನಮ್ದು ರೇಷನ್ ಕಾರ್ಡ್ ಇಲ್ರಿ.
ಹತ್ರ. ಹಾ.
ರೇಷನ್ ಕಾರ್ಡ್ ಇಲ್ರಿ ಸರ್.
ಹಾ.
ಮತ್ತು ಗಂಡ ತಲಿ ಮಾನಸಿಕ ಆಗೈತ್ರಿ.
ಹಾ ಹಾ.
ಮಗ ಒಬ್ಬ ದುಡಿಬೇಕ್ರಿ, ನಮ್ಮ ಜೀವನ ಸಾಗ್ಬೇಕ್ರಿ.
ಹಾ. ಸಾಕ್ಬೇಕು.
ನಾವು ತಟ್ಟಿ ಮನ್ಯಾಗ ಅದೇವಿ.
ಹಾ.
ಹ್ಞೂ, ತಟ್ಟಿ ಮನ್ಯಾಗ ಅದೇವ್ರಿ ನಾವು. ಹಾವು ಹೋಗುದು ಹಾವು ಬರೋದ್ರಿ.
ಹಾ, ಮನೆ ಮಳೆ ಬಂದ್ರೆ ಮನೆ ಬಿದ್ದೋಗ್ಬೋದು, ಬೀಳ್ಬೋದು.
ಬೀಳೋದ್ರಿ. ಹ್ಞೂ.
ನೋಡಿ, ಇವರು 2000ದಲ್ಲೇ ಒಂದು ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ಮೊದಲನೇದಾಗಿ ಇವರಿಗೆ ರೇಷನ್ ಮೊದಲು ಬರ್ತಾ ಇತ್ತು. ಬಂದಿದ್ದಾದ್ಮೇಲೆ ಸರ್ಕಾರದ ಏನು ಅಧಿಕಾರಕ್ಕೆ ಬರುವಂಥ ಸರ್ಕಾರಗಳಾಗಿರ್ಬೋದು ಅಥವಾ ಅಲ್ಲಿ ಬರುವಂಥ ಆಡಳಿತಾಧಿಕಾರಿಗಳಾಗ್ಬೋದು, ಪ್ರತಿ ಒಂದ್ 2-3 ವರ್ಷಕ್ಕೊಂದ್ಸರಿ ರೇಷನ್ ಕಾರ್ಡ್ ಮಾಡ್ತೀವಿ, ರೇಷನ್ ಕಾರ್ಡ್ ಮಾಡ್ತೀವಿ ಅಂತ ಹೇಳಿ ಚಾಲು ಮಾಡ್ಬಿಡ್ತಾರೆ.
ಬರೀ ಅಡ್ಡಾಡ್ತೀವಿ
ಈ ಚಾಲು ಮಾಡೋದ್ರಿಂದ ಏನಾಗುತ್ತೆ, ಮೊದಲು ಬರ್ತಿದ್ದಂಥ ರೇಷನ್ ಕಾರ್ಡಿಗೆ ಬರ್ತಿದ್ದಂಥ ಅವ್ರಿಗೂ ರೇಷನ್ ನಿಂತೋಗುತ್ತೆ. ಇವರು ಅರ್ಜಿಯನ್ನ ಸಲ್ಲಿಸಿರೋರ್ಗೆ ಕೊಡ್ಬೇಕಲ್ಲ. ಇವ್ರ ಗಂಡ ಮಾನಸಿಕ್ಕಿದ್ದಾರೆ, ಮಗ ಎಷ್ಟು ವಯಸ್ಸು ಅವನಿಗೆ?
ಅವಂಗ 26.
ಹಾ, ಈಗ ಅವನೊಬ್ಬ ಇವರೊಬ್ರು 3 ಜನ ಇದ್ದಾರೆ. 2 ವರ್ಷದಿಂದ ರೇಷನ್ ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಬದುಕೋದು? ನಿಮಗಿರೋ ಜಮೀನ್ ಎಷ್ಟು?
ಅದ ರೀ 35 ಗುಂಟೆ ರೀ.
35 ಗುಂಟೆ ಜಮೀನಲ್ಲಿ ಏನ್ ಬೆಳ್ಕೋಬೋದು, ಏನ್ ತಿನ್ಬೋದು? ಇವ್ರು ಕೂಲಿ ಮಾಡೋದು ಬದುಕೋದಕ್ಕ?
ಅದು ಮಸಾರೆ ರೀ, ಮಸಾರೆ.
ಹಾಗಾಗಿ ದಯವಿಟ್ಟು ಈ ಥರದ್ದು ಏನೋ ಏನಂತಾರೆ ಇದಕ್ಕೆ, ಏನೋ ಇಂಥ ಕೆಲಸಗಳು ಮಾಡುವಂಥ ಸರ್ಕಾರಗಳು ಇಂಥ ದುರ್ವ್ಯವಸ್ಥೆಯನ್ನ ನಿರ್ಮಾಣ ಮಾಡೋದು ಬಿಟ್ಟು ಮೊದಲು ಬರ್ತಿರುವಂಥ ರೇಷನ್ ಕಾರ್ಡ್ ಏನು ಬರ್ತಿತ್ತೋ ಅವರಿಗೆ ಅದನ್ನೇ ಕಂಟಿನ್ಯೂ ಮಾಡಿ ಅವರಿಗೆ ಹೊಸ ರೇಷನ್ ಕಾರ್ಡ್ ವ್ಯವಸ್ಥೆ ಮಾಡೋಂಗೆ ಮಾಡಬೇಕು. ಇವತ್ತು ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇದೆ, ರೇಷನ್ ಕಾರ್ಡ್ ನಂಬರ್ ನಿಮ್ಮ ಹತ್ರ ಇದೆ, ಇವ್ರು ಎಲ್ಲಿ ವಾಸ ಮಾಡ್ತಾ ಇದ್ದಾರೆ, ಇವರು ಬೆರಳಚ್ಚುಗಳು ಕೂಡ ನಿಮ್ಮ ಹತ್ರನೇ ಇದೆ. ಯಾಕೆ ಅವ್ರ ಮನೆ ಬಾಗಿಲಿಗೆ ನೀವು ರೇಷನ್ ಕಾರ್ಡ್ ತಲುಪ್ಸಲ್ಲ? ಇವ್ರು ಯಾಕೆ ಅಲಿಬೇಕು? ಅಲ್ದಾಟ ಮಾಡಿಕೊಂಡು ಅವ್ರು ಕಷ್ಟಪಟ್ಕೊಂಡು 2-2 ವರ್ಷ ಅಲಿಯೋದಕ್ಕೆ ಯಾವ ಪ್ರಸಂಗವನ್ನು ಸೃಷ್ಟಿ ಮಾಡ್ತಿದ್ದೀರಾ?
ಬರ್ರಿ.
ಹಾಗಾಗಿ ನಾವು ಸರ್ಕಾರದ ಅಧಿಕಾರಿಗಳಿಗೆ ಹೇಳ್ತಿದ್ದೀವಿ, ಆಡಳಿತ ಮಾಡ್ತಿರುವಂಥ ಸರ್ಕಾರಕ್ಕೆ ಕೂಡ ಹೇಳ್ತೀವಿ, ಜನರ ಸಮಸ್ಯೆಯನ್ನ ಆಲಿಸಿ ಜನರ ಮನೆಗೆ ಸರ್ಕಾರವನ್ನ ಕೊಂಡೊಯ್ಯಿರಿ. ರೇಷನ್ ಕಾರ್ಡಲ್ಲಿ ರೇಷನ್ ಬರ್ತಿದ್ದವ್ರಿಗೆ ಕಂಟಿನ್ಯೂ ಮಾಡಿ. ಯಾಕೆ 2-2 ವರ್ಷ ಪೋರ್ಟಲ್ ಕ್ಲೋಸ್ ಮಾಡಿದೀರಾ? ಅರ್ಜಿ ಸಲ್ಲಿಸೋರು ಬೇಡವಾ? ರೇಷನ್ ಪಡ್ಕೊಳ್ಳೋದು ಬೇಡವಾ ಹೇಳಿ?
5 ವರ್ಷ, 5 ವಯಸ್ಸು ಲಕ್ಷದ ಮನೆ ಮಾಡಿದ್ರಿ ಸರ.
ಹಾ,
ಮಾಡಿದ್ರೆ ಅದು ರೇಷನ್ ಕಾರ್ಡ್ ಇಲ್ಲದಕ್ಕೆ ಹೋಗ್ಬಿಡ್ತ್ರಿ ಮನೆ ಹೋತ್ರಿ.
ಅದು ಹೋಯ್ತು ನೋಡಿ. ಇವರು ಮನೆಗೆ ಅರ್ಜಿಯನ್ನ ಸಲ್ಲಿಸಿದ್ರು, ಮನೆ ಬಿದ್ದು ಹೋಗ್ತಾ ಇದೆ, ಮಳೆ ಬಂದು ಮನೆ ಬಿದ್ದು ಹೋಗ್ತಾ ಇದ್ದಕ್ಕೆ ಮನೆ ಅರ್ಜಿ ಸಲ್ಲಿಸಿದ್ದಾರೆ. ಆದ್ರೆ ರೇಷನ್ ಕಾರ್ಡ್ ಇಲ್ಲ ಅಂತೇಳಿ ಆ ಅರ್ಜಿನೂ ಕೂಡ ಆಗ್ತಾ ಇಲ್ಲ.
ಬರೇ ಕಷ್ಟ ನೋಡ್ರಿ ನಮ್ದು.
ಆಮೇಲೆ ಇವ್ರ ಗಂಡ ಮಾನಸಿಕವಾಗಿ ಪ್ರಾಬ್ಲಮ್ ಇದ್ದಾರೆ, ಅವ್ರಿಗೆ ಮಾಶಾಸನ ಕೂಡ ಬರ್ತಾ ಇಲ್ಲ. ಜೊತೆಗೆ ಇದಕ್ಕೆ ಏನು ಈ ಪ್ರಾಬ್ಲಮ್ ಇರೋದಕ್ಕೆ ಇದನ್ನ ಪ್ರಾಬ್ಲಮ್ ಇಟ್ಕೊಂಡೇ ಈ ರೇಷನ್ ಕಾರ್ಡ್ನ ಅಪ್ರೂವ್ ಮಾಡ್ಬೋದು ಅವರು, ಅದನ್ನು ಕೂಡ ಅಪ್ರೂವ್ ಮಾಡ್ತಿಲ್ಲ. ಈ ಥರದ್ದು ವ್ಯವಸ್ಥೆಯನ್ನ ಸೃಷ್ಟಿ ಮಾಡಬಾರ್ದು. ಸರ್ಕಾರದಲ್ಲಿರುವಂಥ ಅಧಿಕಾರಿಗಳು, ಸರ್ಕಾರಗಳು ಸಾರ್ವಜನಿಕರಿಗೆ ಒಳ್ಳೇದನ್ನ ಮಾಡಬೇಕು. ಚೆನ್ನಮ್ಮ ಅವರೇ, ನಿಮಗೆ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಈ ಪೋರ್ಟಲ್ ಓಪನ್ ಆಗಿದ ತಕ್ಷಣ ಮಾಡ್ತಾರೆ. ಮತ್ತೆ ಈ ಪತ್ರ ಕೂಡ ಬರಿತಾ ಇದ್ದಾರೆ. ನಿಮ್ಮಂಥ ಸಮಸ್ಯೆ ಇರೋರು ಯಾರ್ಯಾರು ಇದ್ರು ಅವ್ರು ಎಲ್ಲರಿಗೂ ಸೇರಿಸಿ ಪತ್ರ ಬರೆಯಕ್ಕೆ ಹೇಳಿದ್ದಾರೆ. ನಿಮ್ಮ ಊರು ಯಾವುದು ನಮಗೆ ಮಾಹಿತಿ ಕೊಡಿ. ಪೋರ್ಟಲ್ ಓಪನ್ ಆಗಿದ ತಕ್ಷಣ ನೀವು ಮತ್ತೆ ಅರ್ಜಿಯನ್ನ ಸಲ್ಲಿಸಿ ಚೆನ್ನಮ್ಮ ಅವರೇ. ಆದ್ರೆ ನಿಮ್ಮಂಥ ಸಮಸ್ಯೆ ಆಗ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ರೀ ಸರ್, ಅಷ್ಟೇ ಮಾಡಿ ಒಳ್ಳೇದು.
ಒಳ್ಳೇದಾಗಲಿ. ಸರ್ ಬನ್ನಿ ಹೋಗೋಣ.